ಹಾಯ್, ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to VLS TRUCK VLOGS. ನಾನು ನಿಮ್ಮ ವೆಂಕಟೇಶ್. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಇವಾಗ ಇರೋದು ಎಲ್ಲಪ್ಪ ಅಂದ್ರೆ, ನಿನ್ನೆ ನೈಟ್ ಟೋಲ್ ಹತ್ರ ಬಂದು ಸೈಡ್ ಹಾಕೊಂಡು ಮಲ್ಕೊಂಡಿದ್ದೀವಿ. ಇವಾಗೂ ಅಲ್ಲೇ ಇದ್ದೀವಿ. ಇವಾಗ ಇಲ್ಲಿಂದ ಬನ್ನಿ, ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡೋಣ ಅಂತ. ಗಾಡಿಯಲ್ಲಿ ತರಿವಿ. ಇಲ್ಲಿ ಇವಾಗ ಬೆಳಗ್ಗೆ ಏನೋ ಸ್ಪೆಷಲ್ ಆಗಿ ಜ್ಯೂಸ್ ಕೊಡ್ತಾ ಇದ್ದಾರೆ. ಜ್ಯೂಸ್ ಎಲ್ಲ ಇದು ಒಂಥರ ಶರ್ಬತ್, ಕೋಲ್ಡ್ ಕೋಲ್ಡ್ ಅಂತ ಥಂಡಿಯಾಗಿ ಇದನ್ನ ಕುಡಿತಕತ್ತಾರೆ ಎಲ್ಲರೂ. ಅದಕ್ಕೆ ನಾವು ಒಂದ್ಸತಿ ಟೇಸ್ಟ್ ಮಾಡೋಣ ಅಂತ ಬಂದೀವಿ. ಇವಾಗ ಇದ್ರಾಗ ಏನೇನು ಹಾಕ್ತಾರಪ್ಪ ಅಂದ್ರೆ ಕೊತ್ತಂಬರಿ, ಉಳ್ಳಾಗಡ್ಡಿ, ಉಪ್ಪಿನಕಾಯಿ ಮತ್ತು ಇದಕ್ಕೆ
ಲವಂಗ,
ಲವಂಗ ಮತ್ತು ಒಳ್ಳೆ ಇದು ಮಸಾಲೆ, ಲಿಂಬೆಹಣ್ಣು, ಮೆಣಸಿನ್ಕಾಯಿನೂ ಹಾಕ್ತಾರೆ. ಮತ್ತು ಇದ್ರ ಹಾಕಿ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಉಳ್ಳಾಗಡ್ಡಿ, ಕೊತ್ತಂಬರಿ, ಮಿರ್ಚಿ, ಹಾಂ ಮಿರ್ಚಿ ಮಿರ್ಚಿ. ये कौन सा पाउडर है?
ये सत्येंद्र सत्य।
दिखा थोड़ा. ಹಾಂ, ಇದು ಪೌಡರ್ ನೋಡಿಲ್ಲ. ಹಾಂ, ಚಲೋ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಡ್ತಾರ. ನೀರು ಹಾಕಿ ಮಜ್ಜಿಗೆ ಕಟ್ದಂಗೆ ಕಡ್ದು ಬಿಡ್ತಾರೆ ನೋಡಿ. ಈಗ ಈ ಥರ ಮಜ್ಜಿಗೆ ಕಟ್ಟದಂಗೆ ಕಟ್ಟದ ಇವಾಗ ರೆಡಿ ಆಯ್ತು ನೋಡಿ. ಇದು ಚಾತು ಅಂತ. ಕುಡಿದು ನೋಡೋಣ ಹೆಂಗೈತೆ ಅಂತ ಟೇಸ್ಟ್ ಗೊತ್ತಾಗುತ್ತೆ.
ಇದ್ರ ಹೆಸರು ಏನಪ್ಪ ಅಂದ್ರೆ ಸಾತು ಅಂತ. ನಾವು ಚಾತು ಚಾತು ಅನ್ನತ್ತಿದ್ವಿ, ಬಟ್ ಅವು ಹೇಳ್ಬೇಕಾರೆ ಅದ ಥರ ಅಂದ. ನಾನು ಮಿಸ್ಟೇಕಾಗಿ ಚಾತು ಚಾತು ಅನ್ನತ್ತಿದ್ದೆ, ಸಾತು ಅಂತ. ತೋ ಒಂಥರ ಯಾವ ಥರಪ್ಪ ಬೆಸ್ಟಪ್ಪ ಅಂದ್ರೆ ಒಂಥರ ಬಾಡಿಗೆ ಹೀಟ್ ಇದ್ದಾಗ ಕೋಲ್ಡ್ ಆಗೋದು, ಒಂಥರ ಹೊಟ್ಟೆ ಗ್ಯಾಸ್ಟಿಕ್ ಗಿಸ್ಟಿಕ್ ಏನಾರು ಇರುತ್ತೆ, ಇದೆಲ್ಲ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗುತ್ತೆ. ಒಂಥರ ಬೆಸ್ಟ್ ಹೆಲ್ತಿಗಿದು. ಹಾಗಾಗಿ ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ ಒಂದು ಲೆಕ್ಕಕ್ಕೆ ಟೇಸ್ಟ್ ಎಲ್ಲ. ಒಂಥರ ಏನೋ ಒಂಥರ ಸ್ವಲ್ಪ ಸಾಂಬಾರು, ಸ್ವಲ್ಪ ಹಸಿ ಕಡಲೆ ಹಿಟ್ಟಿನ ಸಾಂಬಾರು ಕುಡಿತಾರಲ್ಲ, ಸೇಮ್ ಸ್ವಲ್ಪ ಆ ಥರ ಫೀಲಿಂಗ್ ಬರುತ್ತೆ. ಯಾಕಂದರೆ ಮೆಣಸಿನ್ಕಾಯಿ ಮತ್ತು ಎಲ್ಲ ಹಾಕಿರ್ತಾರಲ್ಲ, ಆ ಥರ ಟೇಸ್ಟ್ ಬರೋದು ಕಾಮನ್. ಸೊ ಬನ್ನಿ, ಇವತ್ತಿನ ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ, ಇಲ್ಲಿಂದ ಹೋಗೋಣ.
ಕಲ್ಕತ್ತಾಗ ಜಾಸ್ತಿ ಈಗ ಕೋಲ್ಕತ್ತಾ ಸಿಟಿ ಬಿಟ್ಟು ಹೊರಗಡೆ ಎಲ್ಲ ಅಡ್ಡಾಡೋ ಗಾಡಿಗಳು ಜಾಸ್ತಿ ಯಾವುದಪ್ಪ ಅಂದ್ರೆ ತ್ರೀ ವೀಲರ್. ತ್ರೀ ವೀಲರ್ ಇಲ್ಲೊಂದು ರೆಡಿ ಇಲ್ಲಿ ಹೋಗ್ತಾ ಇದೆಯಲ್ಲ, ಇದೊಂಥರ ಟ್ರ್ಯಾಕ್ಟರ್ ಇದ್ದಂಗೆ ಇಲ್ಲಿಯವ್ರಿಗೆ ಎಲ್ಲರಿಗೂ. ಇದನ್ನು ಖುದ್ದಾಗೆ ರೆಡಿ ಮಾಡಿಸಿರ್ತಾರೆ. ಇವು ಯಾವ ಶೋರೂಮಿಂದ ಡೆಲಿವರಿ ಇರಂಗಿಲ್ಲ, ಇವು ಖುದ್ದಾಗೆ ರೆಡಿ ಮಾಡಿಸಿ ಮತ್ತು ಅದ್ರಾಗ ಡಂಪ್ ಬೇರೆ ಮಾಡ್ತಾರೆ. ಈಗ ಉಸುಗೇರಿದ್ರೆ ಡಂಪ್ ಮಾಡಕ್ಕೆ ಬರ್ತಾ, ಇಟ್ಟಂಗೆ ಇರ್ತಾರೆ. ಪ್ರತಿಯೊಂದು ಐಟಮ್ಸು ಜಾಸ್ತಿ ಈ ಗಾಡಿಗೆ ಏರ್ತಾರೆ, ಜಾಸ್ತಿ ಯೂಸ್ ಮಾಡೋದು. ಇಲ್ಲೊಂದು ಹೋಗ್ತಾ ಇದೆ ನೋಡು, ಇದು ಹೊಸ ಗಾಡಿ ಇದು. ನಾವು ಬಾಲೇಶ್ವರ ಜಾಸ್ತಿ ಇದು ಸಿಟಿ ಯಾವುದಪ್ಪ ಅಂದರೆ ಬಾಲೇಶ್ವರ ಇದು. ಈ ಸಿಟಿನ ಯಾವಾಗಲೂ ಪ್ರತಿ ಸಲನೂ ಹೋಗ್ಬೇಕಾರೆ ಬರ್ಬೇಕಾರೆ ನೈಟ್ ಹೋಗ್ತಿದ್ವಿ, ನೈಟ ಬರ್ತಾಯಿದ್ವಿ. ಇವತ್ತು ಮಾತ್ರ ಡೇ ಹೋಗ್ತಾಯಿದ್ವಿ ಬಾಲೇಶ್ವರ. ಸಿಟಿ ಒಳಗಡೆ ಲೆಫ್ಟ್ ಸೈಡ್, ಫುಲ್ ಸಿಟಿ ಒಳಗಡೆ ಲೆಫ್ಟ್ ಸೈಡ್ ಇದು ಬ್ರಿಡ್ಜ್ ರೋಡ್ ಆಗುತ್ತೆ. ಸೊ ಬಾಲೇಶ್ವರ ಅಂದರೆ ಎಲ್ಲರಿಗೂ ನೆನಪಾಗೋದು ಇಲ್ಲಿದು ರೈಲ್ ಆಕ್ಸಿಡೆಂಟ್ ಆಗಿರೋ ಘಟನೆ ಮಾತ್ರ ಜಾಸ್ತಿ ಬೆಳಕಿಗೆ ಬರುತ್ತೆ. ಫ್ಲ್ಯಾಶ್ ಆಗೋದು ಜಾಸ್ತಿ. ಒಡಿಸ್ಸಾ ಬಾಲೇಶ್ವರ ಅಂದ್ಬಿಟ್ರೆ ನೆನಪಾಗೋದು ಏನಪ್ಪ ಅಂದ್ರೆ ಅಯ್ಯೋ ದುರಂತವಾದ ಘಟನೆ ಮಾತ್ರ ಜಾಸ್ತಿ ನೆನಪಿಗೆ ಬರೋದು ಜಾಸ್ತಿ.
ಇವಾಗ ನಾಷ್ಟ ಮಾಡಕ್ಕೆ ಬಂದೀವಿ. ಟೈಮ್ ನೋಡಿದ್ರೆ 11 ಗಂಟೆ ಆಯಿತು. ಇಲ್ಲಿ ಏನೋ ಸಿಗುತ್ತಂತ ಇಡ್ಲಿ ವಡ ಚಿತ್ರ ಹಾಕ್ಯಾರ, ಅದಕ್ಕೆ ಇಡ್ಲಿ ವಡ ತರಬಿನಿ ಗಾಡಿ. ಇಲ್ಲಿ ಇಲ್ಲಿ ಹೋಗಿದ್ದೆ ನಾಷ್ಟ ಮಾಡಕ್ಕೆ, ಹೋಗಿ ಕೇಳಿದೆ. ಅಲ್ಲಿ ನೋಡಿದ್ರ ಏನಪ್ಪ ಅಂದ್ರೆ ದಹಿ ವಡ ಐತಂತ, ಇಡ್ಲಿ ಖಾಲಿ ಆಗ್ಯಾವು, ದೋಸೆನೂ ಖಾಲಿ ಆಗೈತಂತ. ಅದನ್ನಂದ್ರೆ ತಿನ್ನೋಕ್ಕಾಗಲ್ಲ ನಮ್ಮ ಕೈಲಿ. ಬರ್ರಿ ಮುಂದೆ ಬೇರೆ ಎಲ್ಲಾರ ಹೋಗೋಣ ಅಂತ. ಒಟ್ಟು ಇವಾಗ ಕಟಕ್ ಎಂಟ್ರೆನ್ಸ್ ಬಂದ್ವಿ. ಇವಾಗ ಮಧ್ಯಾಹ್ನ 3 ಗಂಟೆ ಐತೆ. ಇವಾಗ ಊಟ ಮಾಡಕ್ಕೆ ಹೋಗೋಣ. ಇಲ್ಲಿ ಹೋಟೆಲ್ ಅನ್ನಪೂರ್ಣ ಅಂತ ಹೋಟೆಲ್ ಐತಿ.
ಇಲ್ಲೊಂದು ಸ್ವಲ್ಪ ಊಟ ಚೆನ್ನಾಗಿದೆ, ದಾಲು ಈ ಥರ ಎಲ್ಲ ಐಟಮ್ಸ್ ಕೊಟ್ಟಿದ್ದಾರೆ. ಸೊ ಅಡ್ಡಿಲ್ಲ.
ಇವಾಗ ಊಟ ಗೀಟ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಪಯಣ ಸ್ಟಾರ್ಟ್ ಇವಾಗ. ಬರೀ ಮುಂದೆ ಎಲ್ಲಾರು ಗಾಡಿ ಸೈಡ್ ಹಾಕೋಣ ಒಂದು 2 ಅವರ್. ಅಲ್ಲಿ ಗಾಡಿ ಸೈಡ್ ಹಾಕೋಕೆ ಜಾಗ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಹಾಕೋಣ ಅಂತ. ಇಲ್ಲೇ ಸೈಡ್ ಹಾಕಿ ರೆಸ್ಟ್ ಮಾಡೋಣ ಇವಾಗ.
ಕಟಕ್ ಎಂಟ್ರೆನ್ಸ್ ಬರ್ಬೇಕಾದ್ರೆ ನೋಡಲಿ, ರೈಲ್ವೆಗೆ 2 ಬ್ರಿಡ್ಜ್ ಮಾಡ್ಯಾರ, ನಮ್ಗೆ ಲಾರಿಗಳಿಗೆ 3 ಬ್ರಿಡ್ಜ್ ಮಾಡ್ಯಾರ. ಅತಿ ನಮಗೆ ಬ್ರಿಡ್ಜ್ಗಳು ಜಾಸ್ತಿ ಕಾಣೋದಂದ್ರೆ ಈ ರೋಡಲ್ಲಿ ಮಾತ್ರ. ಆ ಕಡೆ ಹೋಗ್ತಾ ಇದ್ದಲ್ಲ, ಅಲ್ಲಿ ದೊಡ್ಡ ವೆಹಿಕಲ್ಗಳು ಮಾತ್ರ ಹೋಗ್ಬೇಕು, ಇಲ್ಲಿ ಸಣ್ಣ ಪುಟ್ಟ ವೆಹಿಕಲ್ಸು ಕಾರ್ಗಳು ಹೋಗ್ಬೇಕು. ಆದರೆ ಕೆಲವು ಜನ ಏನು ಮಾಡ್ತಾರೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹೋಗ್ತಾ ಇರ್ತಾರೆ, ಏನು ಮಾಡೋಕೆ ಬರಂಗಿಲ್ಲ.
ಇವಾಗ ಎಲ್ಲಿದೀವಪ್ಪ ಅಂದ್ರೆ ಕಟಕ್ ದಾಟ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟೋ ತನ ಕಟಕ್ ಸಿಟಿಯಾಗ ಗುದ್ದಾಡ್ಕೊಂಡ್ ಬಂದ್ವಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನಾನು ಅರ್ಧ ತಾಸು ಮಲ್ಕೊಂಡೆ, ಹಂಗೆ ಎಚ್ಚರ ಆಯ್ತು, ಮತ್ತೆ ಗಾಡಿ ಡ್ರೈವಿಂಗ್ ಮಾಡ್ಕೊಂಡು ಬಂದೆ. ಇವಾಗ ಇಲ್ಲಿ ಜಸ್ಟ್ ತರಬಿ ಚಾ ಎಲ್ಲ ಕುಡ್ಕೊಂಡು ಹೋಗ್ತಾ ಇದ್ದೀನಿ ಮುಂದೆ. ಇನ್ನೊಂದು 150 ಕಿಲೋಮೀಟ್ರ್ ಐತಿ ನಮ್ಮ ಒಡಿಸ್ಸಾ ಬೌಂಡ್ರ ಮುಂದೆ ಆಂಧ್ರ ಪ್ರದೇಶ ಸ್ಟಾರ್ಟ್ ಆಗುತ್ತೆ. ಇನ್ನೂ ಡೀಸೆಲ್ ಬೇರೆ ಹಾಕ್ಬೇಕು. ಹೋಗೊಂಬರ್ರಿ ಇಲ್ಲಿದ್ರೆ.
ಟೈಮ್ ನೋಡಿದ್ರೆ 11 ಗಂಟೆ ಆಯಿತು. ನಮಗೆ ನೋಡಿದ್ರೆ ಸುಸ್ತಾಗೈತಿ, ನಿದ್ದೆ ಬರತೈತಿ. ನಿದ್ದೆ ಬರೋ ಕಾರಣಕ್ಕೋಸ್ಕರ ನಾ ಏನು ಮಾಡ್ತೇನೆ, ಸೇಫ್ಟಿ ಜಾಗ ನೋಡ್ತೇನೆ ಫಸ್ಟಿಗೆ. ಇವಾಗ ಇಲ್ಲೆಲ್ಲ ಗಾಡಿಗೆಲ್ಲ ತರ್ತಾವೆ, ಸೇಫ್ಟಿ ಇದೆ ಜಾಗ, ಹಾಗಾಗಿ ಇಲ್ಲೇ ಸೈಡ್ ಹಾಕಿನಿ ಮಲ್ಗೋಣ. ಇವಾಗ ಎಷ್ಟು ಕಿಲೋಮೀಟ್ರ್ ಡ್ರೈವಿಂಗ್ ಮಾಡೀನಪ್ಪ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಟೋಟಲಾಗಿ ಕಿಲೋಮೀಟ್ರ್ ಬಂದು 577 ಕಿಲೋಮೀಟ್ರ್. ಟೋಟಲಾಗಿ ಒಂದು 70 ಕಿಲೋಮೀಟ್ರ್ ಡಿಸ್ಕೌಂಟ್ ಮಾಡಿದ್ರೆ 500 ಕಿಲೋಮೀಟ್ರ್ ಡ್ರೈವಿಂಗ್ ಆಯ್ತು ನಂದು. ಒಂದು ಡೇದೊಳಗೆ 500 ಕಿಲೋಮೀಟ್ರ್ ಡ್ರೈವಿಂಗ್ ಮಾಡಿದೆ. ಇವಾಗ ಮಲ್ಗೋಣ, ಮತ್ತು ಯಾವಾಗ ಎಚ್ಚರ ಅವಾಗ ಹೋದ್ರೆ ಆಯ್ತು. ರಾತ್ರಿ ಎಲ್ಲ ಮಲಗಿದ್ನಲ್ಲ, ಬೆಳಗ್ಗೆ 4 ಗಂಟೆಗೆ ಎದ್ದೀನಿ, ಇವಾಗ ಹೊಂಟೀನಿ. ಬರ್ರಿ ಇವಾಗಾರ ಹೋಗಿ ಡೀಸೆಲ್ ಹಾಕೊಂಡು ಹೋಗ್ಬೇಕು. ರಾತ್ರಿ ಹೋಗ್ಬೇಕು ಅನ್ಕೊಂಡೆ, ನಿದ್ದೆ ಸ್ವಲ್ಪ ಜಾಸ್ತಿ ಬರೋಣ, ಸೈಡ್ ಹಚ್ಕೊಂಡು ಮಲ್ಕೊಂಬಿಡೋದು. ನಮಗೆ ಮಲ್ಕೊಂಡೆ ಯಾವಾಗ ಎಚ್ಚರ ಆಗುತ್ತೆ ನಮಗೆ ಗೊತ್ತಿರಂಗಿಲ್ಲ. ಇವಾಗ ಎಚ್ಚರ ಆಗೈತಿ. ಬರ್ರಿ ಚಹಾ ಕುಡ್ಕೊಂಡು ಬಂದೀನಿ. ಇವಾಗ ಇಲ್ಲಿಂದ ಬಿಡೋಣ, ಸೀದಾ ಡೀಸೆಲ್ ಹಾಕ್ಸ್ಕೊಂಬರಾಕ.
नहीं नहीं नहीं, OTP नहीं, स्कैनर करेगा. ಒಡಿಸ್ಸಾ ಆ ಕಡೆ ಬೌಂಡ್ರಿಗೆ, ಒಡಿಸ್ಸಾ ಈ ಕಡೆ ಬೌಂಡ್ರಿಗೆ ಎಷ್ಟು ಫರಕಪ್ಪ ಅಂದ್ರೆ ಅಲ್ಲಿ 94 ಚಿಲ್ಲರ್ ಇದ್ರ ಇಲ್ಲಿ 96 ಚಿಲ್ಲರ್ ಐತಿ. ಅಂದ್ರ ವೆಸ್ಟ್ ಬೆಂಗಾಲ ಬೌಂಡ್ರಿ ಹೋಗ್ತೀವಲ್ಲ ಒಡಿಸ್ಸಾದಾಗ, ಅಲ್ಲಿ 94 ಚಿಲ್ಲರ್ ಐತಿ. ಈ ಕಡೆ ನಾವು ಆಂಧ್ರ ಸೈಡ್ ಹೋಗ್ತಾ ಇದ್ರೆ 96 ಚಿಲ್ಲರ್ ಐತಿ, 96 19 ಪೈಸೆ ಐತಿ. 10,000 ರೂಪಾಯಿ ಡೀಸೆಲ್ ನೋಡಿರಿ, 103 ಲೀಟ್ರ್ 96 ಪಾಯಿಂಟ್. ಇದು ಆಂಧ್ರ RTO check post ಇದು. ಗಾಡೀಲಿ ಸೈಡ್ ಹಾಕೀವಿ. ಪರ್ಮಿಟ್ ಬ್ಯಾಗ್ ಇಲ್ಲಿ ಕೊಟ್ಟು ನಾವು ಇವಾಗ ಅಮೌಂಟ್ ಕೊಟ್ಟು ಬರ್ಬೇಕಂತ ಅವ್ರಿಗೆ ಹೋಗಿ. ಇವ್ರವ್ರದ್ದು ಇವ್ರವ್ರು ಭಾಳ ಹೆಚ್ಚಿನ ಕಿರಿಕಿರಿಯಪ್ಪ ಇವ್ರದ್ದು. ಒಡಿಸ್ಸಾ ಬೌಂಡ್ರಿ ಅಂತ ದಾಟನ ಆಂಧ್ರ ಬೌಂಡ್ರಿಗೆ ನೋಡಿ ಚೀಟಿ, ಈ ಚೀಟಿ ತೊಗೊಳಕ್ ಇಲ್ಲಿಗೆ ಬರಬೇಕು. ಅದು ಗಾಡಿ ಅಲ್ಲಿ ತರಬಿ ಪರ್ಮಿಟ್ ಬ್ಯಾಗ್ ಅವ್ರ ಕೈ ಕೊಟ್ಟು ಇಲ್ಲಿ ಬಂದು ಈ ಚೀಟಿ 300 ರೂಪಾಯಿ ಕೊಟ್ಟು ಹೋಗ್ಬೇಕು ನಾವು ಇವ್ರಿಗೆ. ಹೆಚ್ಚು ಕಮ್ಮಿ ಮಾತಾಡಿದ್ರೆ 1000 ರೂಪಾಯಿ ಫೈನ್ ಹಾಕ್ತಾರೆ. ಸುಮ್ಮ 300 ರೂಪಾಯಿ ಕೊಟ್ಬೇಕು, ಹೋಗ್ಬೇಕು. ಇಲ್ಲೇನಪ್ಪ ಅಂದ್ರೆ ಆಂಧ್ರ ಬೌಂಡ್ರಿ ಐತಲ್ಲ ಫಸ್ಟಿಗೆ, ಇಲ್ಲಿ ಗಾಡಿ ತರಬ್ಲಾರ ಏನಾರ ಹೊಂಟ್ರಿ ಅಂದ್ರೆ ಡಂಬು ಇರ್ತದ, ಕಟ್ಟಿಗೆ ದಂಬು ಬಡ್ಗಿ, ಆ ಬಡ್ಗಿ ತೊಂದು ಮಿರರ್ ಹೊಡಿತಾರ ಮಗ್ಲ. ಅದು ಗೇಟ್ ಇಟ್ಟಿರ್ತಾರ ಕರೆಕ್ಟ್ ಡಿವೈಡರ್ ಬಾಜುನ ಹೋಗಿರ್ಬೇಕು ಗಾಡಿ, ಫ್ರಂಟ್ ಶೋ ಹಂಗಂಗತೆ ಇಟ್ಟಿರ್ತಾರೆ ಗೇಟ್. ತರ್ಬಿದ್ರ ಫೈಲ್ ಇಸ್ಕೊಂತಾರ, ತರಬ್ಲಿಲ್ಲ ಅಂದ್ರೆ ತಿಳ್ಕೊರಿ ಈಗ ಮಿರರ್ ಹೊಡೆದ್ ಬಿಡ್ತಾರ, ಮಿರರ್ ಹೊಡ್ಕೊಂಡು ಹೋಗುತ್ತದ. ಇದು 300 ರೂಪಾಯಿ ಕಿಮ್ಮತ್ತಿಗೋಸ್ಕರ 500 ರೂಪಾಯಿ ಮಿರರ್ ಕಳ್ಕೊಳಕ್ ಬರುತ್ತೆ ನಾವು ಇಲ್ಲ. ಹಂಗಾಗಿ ತರಬ್ತೀವಿ ನಾವು, ತರಬಿ ಫೈಲ್ ಇಸ್ಕೊಂತಾರ. ಫೈಲ್ ಇಸ್ಕೊಂಡಿಂದ ಆಮೇಲೆ ಏನಪ್ಪ ಅಂದ್ರೆ ಸೀದಾ ಹೋಗೋದು, ರೊಕ್ಕ ಕೊಡೋದು, ಫೈಲ್ ಇಸ್ಕೊಂಬಂದ್ಬಿಡೋದು. ಅದು ಹೇಳಿದ್ನಲ್ಲ ಚೀಟಿ, ಆ ಥರ ಚೀಟಿ ಕೊಡ್ತಾರ, ನಂಬರ್ ಹಾಕಿ ಮುಗಿಯೋದು, ಮತ್ತೇನಿಲ್ಲ ನೋಡು. ಎಲ್ಲ ಲೂಟಿ ಮಾಡೋದು ಕೆಲಸ ಇವ್ರದ್ದು, ಚಾಕ್ ಲೂಟಿನ ಲೂಟಿ.
ಬೆಳಗ್ಗೆ ಆಯ್ತು ಇವಾಗ ನೋಡು, ಬೆಳಗ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ನೋಡಿದ್ರೆ ಕ್ಲೈಮೇಟ್ ನೋಡಿದ್ರೆ ಈ ಥರ ಇಬ್ಬನಿ ಜಾಸ್ತಿ, ಉಗಿ ಮಂಜು ಜಾಸ್ತಿ ಬೀಳ್ತಾ ಇರ್ತಪ್ಪ ರೋಡ್ ತುಂಬನೂ ಹಾಗೆ, ಎಲ್ಲಿ ನೋಡಿದ್ರು ಅದೇ ಥರ. ಇನ್ನೂ ವಿಶಾಖಪಟ್ಟಣ ಟಚ್ ಆಗಿಲ್ಲ. ವಿಶಾಖಪಟ್ಟಣ ಬಂದು ಇನ್ನೂ 70 ಕಿಲೋಮೀಟ್ರ್ ಐತೆ ನನಗೆ. ವಿಶಾಖಪಟ್ಟಣ ದಾಟ್ಕೊಂಡು ಒಟ್ಟು ಇವತ್ತು ಡೇ ಕವರ್ ಮಾಡಬೇಕು. ನೈಟ್ ಡ್ರೈವಿಂಗ್ ಆಗಿಲ್ಲ ನಂದು, ನಿನ್ನೆ ನೈಟ್ ಅಂತೂ ಡ್ರೈವಿಂಗ್ ಮಾಡಿಲ್ಲ. ಇವತ್ತರ ಕವರ್ ಮಾಡ್ಕೊಂಡು ಜಲ್ದಿ ಹೋಗ್ಬೇಕಾದಷ್ಟೇ.
ಅಂದ್ರೆ ಟೋಲ್ ನಾಕ ಬಂದ್ವಿ, ಇವಾಗ ಇಲ್ಲೇ ರೆಸ್ಟ್ ಮಾಡೋಣ. ನಾನ್ ಸ್ಟಾಪ್ ಆಗಿ ಒಂದು 150 ಕಿಲೋಮೀಟರ್ ಡ್ರೈವಿಂಗ್ ಮಾಡಿದೆ. ನಮ್ಮ ಪ್ರಗತಿ ಗಾಡಿ ಉಂಟೈತೆ ನೋಡಿ ಇಲ್ಲಿ. ಗೊತ್ತಿಲ್ಲ ಅವಂಗ ನಮ್ಮ ಗಾಡಿ ತರಬಿದ್ದಿಲ್ಲಿ. ಅದು ಎಕ್ಸ್ಪ್ರೆಸ್ ಹೊಂಟಾರ ಈಗ ಅವರು, ಕಲ್ಕತ್ತಾ ಟ್ರಿಪ್ ಹೊಂಟಾರ. ಎರಡು ಗಾಡಿ ಅದಾವು, ಅವ್ರು ಒಂದು ಗಾಡಿ ಹಿಂದೆ ಮುಂದೆ ಹೊಂಟಾವು. ನಾವಿಲ್ಲಿ ಚಹಾ ಕುಡ್ಕೊಂಬಂದು ರೆಸ್ಟ್ ಮಾಡೋಣ ಅಂತ. ಬೆಳಗ್ಗೆ ನಾಷ್ಟಾ ಮಾಡಿಕೊಂಡು ಸೀದಾ ಅಲ್ಲಿಂದ ಬಿಟ್ಕೊಂಡು ನೆಕ್ಸ್ಟ್ ಎರಡನೇ ಟೋಲಿಗೆ ಬಂದು ತರಬಿದ್ದು ಗಾಡಿ. ಇವಾಗ ಮಧ್ಯಾಹ್ನ ಆಯಿತು, ಬಿಸಿಲು ಸಿಕ್ಕಾಪಟ್ಟೆ ಐತಿ. ಈ ಬಿಸಿಲ ಗಾಡಿ ಹೊಡಿಲೇ ಬೇಡ ಅಂತ ವಿಚಾರ ಮಾಡತ್ತೀನಿ. ನೋಡ, ಊಟ ಒಂದು ಮಾಡ್ಬೇಕು. ಮುಂದೆ ಎಲ್ಲರೂ ಊಟ ಗೀಟ ಮಾಡಿ ಗಾಡಿ ಸೈಡ್ ಹಾಕೊಂಡು ಇನ್ನೊಂದು 2 ಅವರ್.
ಆಂಧ್ರದಾಗ ಅನ್ನ ಮತ್ತು ದಾಲ್ ಮಾತ್ರ ಫಸ್ಟ್ ಕ್ಲಾಸ್ ಜಾಸ್ತಿ ಸಿಗುತ್ತೆ. ಇವಾಗ ನಾನು ಅದನ್ನೇ ಮಾಡಕ್ಕೆ ಬಂದೀನಿ ಊಟ ನೋಡಿ ಇಲ್ಲಿ ಫಸ್ಟ್ ಕ್ಲಾಸ್ ಗೋಬಿ 65 ಫ್ರೈ ಕೊಟ್ರ, ಆಲೂ ಬಾಜಿ ಕೊಟ್ರ, ದಾಲ್ ರೈಸ್.
ಮಧ್ಯಾಹ್ನ ಇದೇ ಹೋಟೆಲ್ಲೇ ಊಟ ಮಾಡ್ಕೊಂಬಂದಿದ್ವಿ. ಆ ಬಂಕ್ ಇದೆಯಲ್ಲ, ಬಂಕ್ ಬಾಜು ಇತ್ತು. ಸೊ ಇವಾಗ ಏನಪ್ಪ ಅಂದ್ರೆ ಟೈಮ್ 7 ಗಂಟೆ ಆಯಿತು. ಇವಾಗ ಇಲ್ಲಿಂದ ಸೆಲ್ಫ್ ಸ್ಟಾರ್ಟ್ ಮಾಡಿದ್ರೆ ಗಾಡಿ ಹೋಗ್ತಾ ಇರಬೇಕು. ಬನ್ನಿ, ಇವತ್ತು ನೈಟೆಲ್ಲ ಡ್ರೈವಿಂಗ್ ಮಾಡಬೇಕು. ನಿನ್ನೆ ನೈಟ್ ಮಾಡ್ದಂಗೆಲ್ಲ ಇವತ್ತು ಮಾಡಿದ್ರೆ ನಡೆಯಂಗಿಲ್ಲ. ಚಾದ ಅಂಗಡಿ ಇತ್ತು, ಅದು ಎಲ್ಲ ಕ್ಲೋಸ್ ಆಗೈತಿ. ಮುಂದೆ ಎಲ್ಲಾರ ಕುಡಿಯೋಣ ಚಾ. ವಿಶಾಖಪಟ್ಟಣ ದಾಟಿಂದ ಸೂಪರ್ ಹೈವೇ ದಾಟಿ ಮುಂದೆ ಇದು 2 ವೇ ಲೈನ್, 4 ಲೈನ್ ಇದು. 4 ಲೈನ್ ಇಲ್ಲಿಂದ ಹೊಡ್ಕೊಂಡು ಒಂದಿಷ್ಟು ಕಿಲೋಮೀಟರ್ 4 ಲೈನ್, ಆಮೇಲೆ ಮುಂದೆ ಮತ್ತೆ ಚೇಂಜ್ ಆಗುತ್ತೆ.
ಜಾತ್ರೆ ನೋಡೋಣ ನಮ್ಗೆ ನೆನಪಾಗೋದೇನಪ್ಪ ಅಂದ್ರೆ ನಮ್ಮ ಊರಾಗೂ ನಾವು ಜಾತ್ರೆ ಮಾಡೋದು ಹೆಂಗಪ್ಪ ಅಂತ ವಿಚಾರ ಮಾಡ್ತೀವಿ. ಬಟ್ ನಮ್ಮ ಡ್ರೈವರ್ ಲೈಫ್ ಹೆಂಗಪ್ಪ ಅಂದ್ರೆ ಜಾತ್ರೆ ಮಾಡೋಕ್ಕಂದ್ರೂ ಆಗಂಗಿಲ್ಲ, ಬಟ್ ಜಾತ್ರೆ ಮಾಡೋರ್ನ ನೋಡ್ಕೊತ ಹೋಗ್ತಾ ಇರ್ತೀವಿ ದಾರಿ ತುಂಬ. ನೋಡಿ ಇವಾಗ ನಮ್ಮ ಲೈಫ್ ಹೆಂಗಿದೆ ಅಂದರೆ ಎಲ್ಲರೂ ಖುಷಿಯಾಗಿ ಜಾತ್ರೆ ಮಾಡ್ತಾ ಇದ್ದಾರೆ, ಬಟ್ ನಾವು ಡ್ರೈವಿಂಗ್ ಮಾಡ್ಕೊಂಡು ಸುಮ್ಮನೆ ಹೋಗ್ತಾ ಇದ್ವಿ. ಈ ಕಾವೂರು ಟೋಲ್ನಾಗ ಐತಲ್ಲ, ಈ ಬ್ರಿಡ್ಜ್ ದಾಟಿ ಬರ್ತೀವಲ್ಲ, ಕಾವೂರು ಟೋಲ್ನಾಗದಾಗ 24 ಅವರ್ಸ್ ಲೇಡೀಸೇ ಕೆಲಸ ಮಾಡ್ತಾರೆ ಇಲ್ಲೇ. ನಾನು ಒಂದು ಸತಿ ಅಂತಾರೆ ಯಾವಾಗ ನೋಡ್ತೀನಿ ಬರೀ ಲೇಡೀಸ್ ಇರ್ತಾರೆ. ಅದು ನೈಟು ಲೇಡೀಸೇ ಇರ್ತಾರೆ, ಡೇನು ಲೇಡೀಸೇ ಇರ್ತಾರೆ. ಕೆಲವೊಂದು ಟೋಲ್ ನಾಕದಾಗ ಹೆಂಗಪ್ಪ ಅಂದ್ರೆ ಡೇ ಟೈಮು ಲೇಡೀಸ್ ವರ್ಕ್ ಮಾಡ್ತಾರೆ, ನೈಟ್ ಟೈಮು ಬಾಯ್ಸ್ಗಳು ಇರ್ತಾರೆ. ಬಟ್ ಇಲ್ಲಿ ನೋಡಿದ್ರೆ 24x7 full ಲೇಡೀಸೇ ಇರ್ತಾರೆ, ಒಬ್ಬರು ಬಾಯ್ಸ್ ಇಲ್ಲ ಇಲ್ಲ ಇದ್ರಾಗ. ನನಗೆ ಒಂಥರ ಡಿಫ್ರೆಂಟಪ್ಪ ಅಂದೆ ನಾನು.
ಹ್ಯಾಪಿ ನ್ಯೂ ಇಯರ್ ಆಗಾಕ ಇನ್ನೂ ಒಂದು 20 ಮಿನಿಟ್ಸ್ ಐತಿ. ನಾವು ಗಾಡಿಯಲ್ಲಿ ಬಂದು ತರಬೀವಿ. ಇವಾಗ ಇಲ್ಲಿ ಏನಾದ್ರು ತಿನ್ಕೊಂಬರ್ಬೇಕಂತ ಬಂದೀವಿ. ಎಲ್ಲಿ ಹೋಗ್ಬೇಕಂತ ವಿಚಾರ ಮಾಡತ್ತೀವಿ. ಇದು ನೋಡಿದ್ರೆ ಕತ್ತಲು ಖಗ್ರಾಸ್ ಐತಿ ಇಲ್ಲಿ. ಒಟ್ಟ ಬೆಳಕೆ ಇಲ್ಲ ಜಾಸ್ತಿ. ಅಂಗಡಿ ಬಿಟ್ರೆ ಮತ್ತೇನು ಕಾಣಂಗಿಲ್ಲ ನೋಡ್ರಿ, ಎಲ್ಲ ಕತ್ಲ.
ಹ್ಯಾಪಿ ನ್ಯೂ ಇಯರ್ ಊಟ, ಬಿರಿಯಾನಿ ಊಟ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಇಲ್ಲಿ ಏನು ಸಿಗ್ತಾಯಿಲ್ಲ, ಬಿರಿಯಾನಿ ಬಿಟ್ಟು ಮತ್ತೇನಿಲ್ಲ. ಅದು ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದಾರೆ. ಬೇಗ ಬೇಗ ತಿನ್ಕೊಂಡು ಹೊರಗಡೆ ಹೋಗ್ಬೇಕು ಇವಾಗ.
ಊಟ ಇಟೆಲ್ಲ ಮಾಡ್ಕೊಂಡ್ ಬಂದ್ವಿ. ಹ್ಯಾಪಿ ನ್ಯೂ ಇಯರ್ ಅಂತೂ ಇಲ್ಲೇ ಆಯ್ತು. 12 ಗಂಟೆ 5 ನಿಮಿಷ ಆಯ್ತು. ಬನ್ನಿ, ಹ್ಯಾಪಿ ನ್ಯೂ ಇಯರ್ಗೆ ಫಸ್ಟ್ ಗಾಡಿ ಚಲೋ ಮಾಡೋಣ ಅಂತ. ಇವಾಗ ಚಲೋ ಮಾಡ್ಕೊಂಡು ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ ಅಂತ. ಎಲ್ಲ ಅಂಗಡಿ ಕ್ಲೋಸ್ ಆಗೇ ನೋಡೋದು. ನನ್ನ ಸಂಬಂಧ ಅಷ್ಟೇ ವೇಟ್ ಮಾಡತ್ತಿದ್ರು ಅವ್ರು. ನಾನು ಹೋದೆ, ಊಟ ಮಾಡೋ ಸಂಬಂಧ ಲೇಟ್ ಆಯ್ತು. 10-20 ನಿಮಿಷ ಊಟ ಮಾಡಿದೆ. ಕರೆಕ್ಟ್ ಕೈ ತೊಳ್ಕೊಂಡಿದ್ದೆ, ಫೋನ್ಪೇ ಮಾಡಿದೆ, 12 ಗಂಟೆ ಆಯ್ತು.
ರಾತ್ರಿ ಎಲ್ಲ ಮಲ್ಕೊಂಡಿದ್ದೆ. ಹ್ಯಾಪಿ ನ್ಯೂ ಇಯರ್ ಜಾಸ್ತಿ ಗಾಡಿ ಹೊಡಿಬಾರ್ದಪ್ಪ ಅಂಥೇಳಿ. ಯಾಕಂದರೆ ಹೊಸ ವರ್ಷದ ದಿವಸ ನಿಮ್ಗೆ ಗೊತ್ತೇ ಇರೋದಿಲ್ಲ, ಜಾಸ್ತಿ ಡ್ರಿಂಕ್ ಆ್ಯಂಡ್ ಡ್ರೈವಿಂಗ್ ಮಾಡೋರು ಜಾಸ್ತಿ ಇರ್ತಾರೆ. ಆಗಿನ ಟೈಮ್ನಾಗ ಅನಾಹುತ ಆಗೋದು ಜಾಸ್ತಿ ಇರ್ತವೆ. ಹಾಗಾಗಿ ನಾವು ಜಾಸ್ತಿ ನೈಟ್ ಟೈಮ್ ಡ್ರೈವಿಂಗ್ ಮಾಡಲಿಲ್ಲ. ಇವಾಗ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀನಿ. ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ವಿಜಯವಾಡದಾಗ ಇದ್ದೀನಿ ಇವಾಗ. ಬನ್ನಿ, ವಿಜಯವಾಡ ಒಂದು ಸಿಟಿ ಪಾಸ್ ಮಾಡ್ಕೊಂಡು ಮತ್ತು ಸಣ್ಣ ಹೋಗ್ತಾ ಇರೋನು. ಒಟ್ಟು ಟೈಮ್ ಭಾಳ ವೇಸ್ಟ್ ಆಗೈತಿ.
ಇವಾಗಂತೂ ನಾಷ್ಟಾ ಮಾಡ್ಬೇಕಂತ ಬಂದೀವಿ. ಇಲ್ಲೇ 200 ಕಿಲೋಮೀಟ್ರ್ ಡ್ರೈವಿಂಗ್ ಮಾಡ್ಕೊಂಬಂದು 10 ಗಂಟೆ ಆಯಿತು ಟೈಮಿಂಗ್. ಇವಾಗ ನಾಷ್ಟಾ ಮಾಡ್ಬೇಕಂತೆಲ್ಲ ಗಾಡಿ ಸೈಡ್ ಹಾಕೊಂಡು ಇಲ್ಲೇ ಒಂದು ಹೋಟೆಲ್ ಐತಿ, ಏನಾದ್ರು ಸಿಕ್ಕರೆ ಸ್ಪೆಷಲ್ ಆಗಿ ತಿನ್ಕೊಂಡು ಹೋಗೋಣ ಅಂತ ಬನ್ನಿ. ಇಡ್ಲಿ, ವಡಾ, ಚಟ್ನಿ, ಸಾಂಬಾರು.
ನಾಷ್ಟ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೀದಾ ಹೋಗೋಣ ಬನ್ನಿ. ಯಾಕಂದ್ರೆ ಆದಷ್ಟು ಬೇಗ ಇವತ್ತು ಡೇ ಹೊಡ್ಯಾಕತ್ತೀನಿ. ಯಾಕಪ್ಪ ಅಂದ್ರೆ ನೈಟ್ ಹೊಡೆದಿಲ್ಲ ಸರಿಯಾಗಿ ಗಾಡಿ, ಅದಕ್ಕೆ ಡೇ ರಿಕವರಿ ಮಾಡಾಕತ್ತೀವಿ ಗಾಡಿ. ಇವಾಗ ಟೈಮೆಲ್ಲ ವೇಸ್ಟ್ ಆಗಿದ್ದು ಇವಾಗ ಟೈಮಿಂಗ್ ಕಮ್ಮಿ ಐತೆ ನಮ್ಗೆ. ಬೆಳಗ್ಗೆ ಹೊತ್ತಲೇ ಬೆಂಗಳೂರಾಗ ಇರ್ಬೇಕು ಗಾಡಿದು, ನೆಲಮಂಗ್ಲ. ಅದಕ್ಕೋಸ್ಕರ ನಾನು ಸ್ಟಾಪ್ ಹೊಂಟೀನಿ.
ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ತಿರುಪತಿ ರೋಡ್ ಟಚ್ ಆದ್ವಿ. ಇನ್ನೂ ಟಚ್ ಆಗಿಲ್ಲ. ಇಲ್ಲಿ ರೈಟಿಗೆ ಹೋದ್ರೆ ತಿರುಪತಿ. ಇಲ್ಲೆಲ್ಲರೂ ಚಹಾ ಕುಡ್ಕೊಂಬರೋಣ. ಚಹಾ ಕುಡ್ಕೊಂಬಂದು ಇಲ್ಲಿಂದ ಬಿಡೋಣ ಅಂತ. ಟೈಮ್ ನೋಡಿದ್ರೆ 5 ಗಂಟೆ 10 ನಿಮಿಷ ಆಯ್ತು. ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ನಾವು ತಿರುಪತಿ ದಾಟಿ ಟೋಲ್ ಎಂಟ್ರೆನ್ಸ್ ಬಂದೀವಿ. ಡೀಸೆಲ್ ಖಾಲಿ, ಡೀಸೆಲ್ ಹಾಕ್ಸ್ಬೇಕು ಇಲ್ಲೇ. ಇಲ್ಲಿ ಮಠ ಬಂತು, ಅಲ್ಲಿ 10,000 ರೂಪಾಯ್ದು ಹಾಕಿದ್ದು ಒಡಿಸ್ಸಾದಾಗ. ಇವಾಗ ಏನಪ್ಪ ಅಂದ್ರೆ ಇಲ್ಲೇ ಡೀಸೆಲ್ ಹಾಕ್ಸೊಂದು ಇಲ್ಲೇ ಏನಾರು ಊಟ ಮಾಡ್ಕೊಂಡು ಇಲ್ಲಿಂದ ಹೊಡ್ಬೇಕು. ಇಲ್ಲಿದ್ರೆ 250 ಕಿಲೋಮೀಟ್ರ್ ಡ್ರೈವಿಂಗ್ ಮಾಡ್ಬೇಕು. ಟೈಮ್ ನೋಡಿದ್ರೆ 9 ಗಂಟೆ ಆಯ್ತು ಇಲ್ಲಿ ಇವಾಗ. ಬೆಳಗ್ಗೆಯಿಂದ ಹೊಡ್ಕೊಂಡು ಇವಾಗ 550 ಕಿಲೋಮೀಟ್ರ್ ಡ್ರೈವಿಂಗ್ ಆಗೈತಿ. ಇಲ್ಲೇ ನಾಷ್ಟಾ ಏನಾರು ಸಿಗು, ದೋಸೆ ಸ್ಪೆಷಲ್ ದೋಸೆ ತಿನ್ಕೊಂಬರೋಣ. ತಿನ್ಕೊಂಬಂದು ಆಮೇಲೆ ಡೀಸೆಲ್ ಹಾಕ್ಸೋಣ ಅಂತ. ಡೀಸೆಲ್ ಹಾಕ್ಸಿದ್ರೆ ನಿಂದ್ರಂಗಿಲ್ಲ, ಸಣ್ಣ ಹೊಂಟು ಬಿಡ್ಬೇಕು.
ಇವತ್ತು ನೈಟ್ ಊಟ ಮೊಟ್ಟೆ ದೋಸೆ ಇದೆ. ಇಲ್ಲಿ ದೋಸೆ ಅಂದ್ರೆ ಒಂಥರ ಡಿಫ್ರೆಂಟಾಗಿ ಮಾಡಾಕತ್ತಾರ. ಅದಕ್ಕೆ ಪರೋಟ ಇದಾವು, ಚಪಾತಿ ಇದಾವು. ನಾ ಅದಕ್ಕೆ ದೋಸೆ ತಿನ್ನಕತ್ತೀನಿ. ಪರೋಟ ಬೇಡ, ಚಪಾತಿ ಬೇಡ, ಈ ದೋಸೆ ತಿನ್ಕೊಂಡವ್ರು ನಿದ್ದೆ ಬರಂಗಿಲ್ಲ. ಒಟ್ಟು ನೆಲಮಂಗ್ಲ ಮುಟ್ಬೇಕು, ಇದನ್ನು ಖಾಲಿ ಆಗೋದು ನೆಲಮಂಗ್ಲ ಐತಂತ. ಆದಷ್ಟು ಬೇಗ ನೆಲಮಂಗ್ಲ ಹೋಗಿ ಟಚ್ ಮಾಡ್ತೀನಿ. ಇವಾಗ ಇನ್ನು ದೋಸೆ ತಿಂದು ಖಾಲಿ ಮಾಡೋಣ ಅಂತ. ದೋಸೆ ಎಲ್ಲ ತಿನ್ಕೊಂಡು ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ನಮ್ಮ ಗಾಡಿ ಇಲ್ಲೇ ನಿಂತೈತಿ. ಇವಾಗ ಇದು ಏನಾಗೈತಪ್ಪ ಅಂದ್ರೆ ನಮ್ಮ ಗಾಡಿಗೆ ಆಗಬಾರ್ದು, ಆಗಿದ್ರೆ ನಿಲ್ಬಾರ್ದು ಜಾಗದಾಗ ನಿಂದಿರ್ತೀವಿ ಅಂತಾರಲ್ಲ, ಹಿಂಗೆ ನೋಡು. ನಮ್ಮ ಟೈಮ್ ಖರಾಬ್ ಇದ್ದಾಗ ಏನು ಮಾಡಕ್ಕೆ ಬರಂಗಿಲ್ಲ. ಕಟ್ಟಾಗಿದ್ದು ಮೊನ್ನೆ ರೈಟ್ ಸೈಡ್ ಕಟ್ಟಾಗಿತ್ತು, ಇವಾಗ ಲೆಫ್ಟ್ ಸೈಡ್ ಕಟ್ಟಾಗಿದೆ ನಮ್ಮ ಪಾಟ ಗಾಡಿ. ಏನು ಟೈಮ್ ಅಂತ ನಮ್ದು. ಈ ಪತಿ ಕಾಟ ಕೊಟ್ರೆ ಯಾರು ತಾನೇ ಇರ್ತಾರೆ ಇಲ್ಲಿ ಅಂತಾರಲ್ಲ, ಹಂಗತೆ ಆಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ಫ್ರಂಟ್ ಟೈರ್ ಇದು ಮೇನ್ ಪಾಟ. ಇದು ಮೊನ್ನೆ ಕಟ್ಟಾಗಿತ್ತಲ್ಲ ರೈಟ್ ಸೈಡಿಗೆ, ಸೇಮ್ ಲೆಫ್ಟ್ ಸೈಡಿಗೆ ಕಟ್ಟಾಗೈತಿ. ಇದು ತಿರುಪತಿ ಹಿಂದ್ಗಡೆನೆ ಕಟ್ಟಾಗೈತಿ. ನಾ ಅಲ್ಲೇ ನೋಡಿದೆ, ಹಗುರ್ಕ ತೊಗೊಂಬಂದಿನಿ. ಇವಾಗ ಇದ ಮೂಮೆಂಟ್ನಾಗ ನಾನು ಬೆಂಗ್ಳೂರಿಗೆ ಹೋಗಿ ಖಾಲಿ ಮಾಡ್ಬೇಕು ಗಾಡಿ ಏನಾರ ಮಾಡಿ. ಅಂದ್ರೆ ಒಂದು ಪಾಠ ಅಂಗಡಿಗೆ ಹೋಗಿ ಕೇಳಿದೆ, ಅವ್ರು ಹೇಳಿದ್ರು ಕ್ಲ್ಯಾಂಪ್ ಸಿಗಲ್ಲ ಅಣ್ಣ, ಇಲ್ಲೇ ಸಿಕ್ಕರ ಹೊಂದಂಗಿಲ್ಲ ಅದು ಅಂತಂದ್ರು. ಹಾಗಾಗಿ ಇದನ್ನು ತೊಗೊಂಡೋಗಿ ಸೀದಾ ಖಾಲಿ ಮಾಡಿ ಅಲ್ಲೇ ಹೊಸಕೋಟೆಗಾರ ಎಲ್ಲರ ಕೆಲಸ ಮಾಡಿಸ್ಬೇಕು. ಆದಷ್ಟು ನಿಧಾನ ಹೋಗ್ಬೇಕು, ಯಾಕಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಎರಡು ಟೈರ್ ಬಾದಾಗ ಹೋಗ್ತಾವೆ. ಹೊಳ್ಳಿ ಇನ್ನೊಂದು ಏನಪ್ಪ ಅಂದ್ರೆ ಸಣ್ಣ ಅದು ಮೇನ್ ಪಾರ್ಟ್ ಕವರ್ ಪಾರ್ಟ್ ಅಂತ ಬರುತ್ತಲ್ಲ, ಆ ಕವರ್ ಪಾರ್ಟ್ ಏನಾರ ಕಟ್ಟಾದ್ರೆ ಮತ್ತು ಗಾಡಿ ಮುಂದಕ್ಕೆ ಹೋಗೋದಿಲ್ಲ. ಡೀಸೆಲ್ ಹಾಕ್ಸಕ್ಕೆ ಬಂದಿವಿ. ಟೋಟಲ್ ಆಗಿ ಇವಾಗ 4000 ರೂಪಾಯಿ ಡೀಸೆಲ್ ಅಷ್ಟೇ. ಓಕೆ, कम पॉइंट कर जड़गी। अरे बाहर निकल, कम पॉइंट रखो ना। अरे वो बाहर निकल, थोड़ा बाहर निकलो, गन अंदर अंदर। नहीं नहीं, उधर ही वो गन पूरा लगता है ना उसको। 4000 ರೂಪಾಯಿಕ 40 ಲೀಟ್ರ್ ಬರುತ್ತೆ ನೋಡ್ರಿ. ಹೆಂಗೈತಿ, 100 ಕಾಟದಾಗ ಅದಾರ ಇವರು. ಈ ಮನೆ ಕಾಟ ಕೊಟ್ರೆ ಯಾರು ತಾನೇ ಡೀಸೆಲ್ ಹಾಕಿಸ್ತಾರೆ ಇಲ್ಲೇ, ಆದರೂ ಕಮ್ಮಿ. ಇವಾಗ ಟೋಲ್ ದಾಟ್ಕೊಂಡು ಬಂದ್ವಿ. ಇಲ್ಲೇ ಒಂದು ಚಾದ ಅಂಗಡಿ ಐತಿ, ಚಾ ಕುಡ್ಕೊಂಡ್ ಬರೋಣ. ಇನ್ನು 150 ಕಿಲೋಮೀಟ್ರ್ ಡ್ರೈವಿಂಗ್ ಮಾಡ್ಬೇಕಪ್ಪ ನಮ್ಮದು ಪಾಯಿಂಟಿಗೆ. ಏನು ಮಾಡಕ್ಕೆ ಬರಲ್ಲ, ಡ್ರೈವಿಂಗ್ ಮಾಡಲೇಬೇಕು, ಅನಿವಾರ್ಯ ಟೈಮು. ಅದ್ರಾಗ ಒಂದು ನಿಧಾನ ಬೇರೆ ಹೋಗ್ಬೇಕು ನಾವು, ಫಾಸ್ಟಾಗಂತೂ ಹೋಗಕ್ಕೆ ಬರಂಗಿಲ್ಲ.
ಕರ್ನಾಟಕ ಬಂದೀವಿ ಇವಾಗ. ಕರ್ನಾಟಕದ ಡೀಸೆಲ್ ಹಾಕೊಂಡು ಹೋಗ್ಬೇಕು. ಖಾಲಿ ಮಾಡು ಪೂರ್ತಿ ಅಲ್ಲಿ ಕಮ್ಮಿ ಹಾಕ್ಸ್ಕೊಂಬಂದಿದ್ವಿ, ಒಂದು 4,000 ರೂಪಾಯಿ ಡೀಸೆಲ್ ಅಷ್ಟೇ. ಮತ್ತು ಇವಾಗ ಇನ್ನೊಂದು 5,000 ರೂಪಾಯಿ ಡೀಸೆಲ್ ಹಾಕ್ಕೊಂಡು ಸೀದಾ ಹೋಗಿ ಖಾಲಿ ಮಾಡಿ ಕೆಲಸ ಮಾಡಿಸ್ಬೇಕು.
ಬೆಂಗಳೂರಿಗೆ ಇವಾಗ ಬಂದ್ವಿ. ಟೈಮ್ ನೋಡಿದ್ರೆ 4 ಗಂಟೆ ಆಯ್ತು ನಾವು. ಅಂದರೆ 4ಕ್ಕಿನ್ನ 20 ನಿಮಿಷ ಕಮ್ಮಿ ಐತೆ. ಫೈನಲ್ ಆಗಿ ಇವಾಗ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದ್ವಿ. ನೆಲಮಂಗ್ಲ ಇದು, ಇಲ್ಲೇ ಇದೆ ಅನ್ಲೋಡಿಂಗ್ ಪಾಯಿಂಟ್. ಇಲ್ಲೇ ಖಾಲಿ ಮಾಡ್ತಾರೆ ಗೊತ್ತಿಲ್ಲ, ಏನು ಮುಂದ್ಗಡೆ ಖಾಲಿ ಮಾಡ್ತಾರೆ ಗೊತ್ತಿಲ್ಲ. ಪಾಯಿಂಟಿಗಂತೂ ಮುಟ್ಟಿದೆ. ನಮಗೆ ಸಮಸ್ಯೆ ಆಗಿದೆ ಏನಪ್ಪ ಅಂದ್ರೆ ಗಾಡಿ ಪಾಠ ಒಂದು ಕಟ್ಟಾಗಿತ್ತು. ಅದೊಂದು ನಮಗೆ ಎಲ್ಲಿ ಮೇನ್ ಇದು ಕವರ ಪಾಠ ಇರುತ್ತಲ್ಲ, ಅದೆಲ್ಲರ ಕೈ ಕೊಟ್ಟಿತ್ತಂದ್ರೆ ನಾನು ಗಾಡಿಯಲ್ಲಿ ನಿಂತು ಬಿಡ್ತಿತ್ತು, ಏನು ಮಾಡೋಕೆ ಬರ್ತಿದ್ದಿಲ್ಲ. ನಿಧಾನವಾಗಿ, ಆದಷ್ಟು ನಿಧಾನವಾಗಿ ಬಂದೆ, ಬಂದು ತಲುಪಿದೆ. ಸಾಕು, ಇವಾಗ ಮುಗೀತು. ನಾಳೆದು ನಾಳೆ ನೋಡೋಣ ಅಂತ ಗಾಡಿ ಖಾಲಿ ಮಾಡೋದು. ಸೊ ಮತ್ತೆ ಸಿಗೋಣ next. Bye bye, take care friends.